ನಮಸ್ಕಾರ ವೀಕ್ಷಕರೇ. ಸಂಜೆಯ ಸಮಯ ಇದು ಕೇವಲ ದಿನದ ಅಂತ್ಯವಲ್ಲ, ದೇವತೆಗಳ ಆಗಮನದ ಕ್ಷಣವೂ ಹೌದು. ಈ ಸಮಯದಲ್ಲಿ ಮನೆಯಲ್ಲಿನ ಶಕ್ತಿ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಅಷ್ಟು ಸೂಕ್ಷ್ಮವಾಗಿರುವುದರಿಂದ ನಾವು ಮಾಡುವ ಸಣ್ಣ ತಪ್ಪುಗಳು ಲಕ್ಷ್ಮೀ ದೇವಿಯ ಶಕ್ತಿಯನ್ನು ಮನೆಯಿಂದ ದೂರ ಓಡಿಸುತ್ತವೆ. ಅನೇಕ ಮಹಿಳೆಯರು ತಮಗೆ ಅರಿವಿಲ್ಲದೆ ಪ್ರತಿದಿನ ಇದೇ ತಪ್ಪುಗಳನ್ನು ಮಾಡುತ್ತಾರೆ. ಅದರ ಪರಿಣಾಮವಾಗಿ ಹಣದ ಕೊರತೆ, ಮನಃಶಾಂತಿಯ ಕೊರತೆ ಮತ್ತು ಬಡತನವನ್ನು ತಮ್ಮ ಜೀವನದಲ್ಲಿ ಬೆಳೆಸಿಕೊಳ್ಳುತ್ತಾರೆ. ಇಂದು ನಾವು ನೋಡೋಣ ಮಹಿಳೆಯರು ಸಂಜೆಯ ಸಮಯದಲ್ಲಿ ಯಾವ 5 ತಪ್ಪುಗಳನ್ನು ಎಂದಿಗೂ ಮಾಡಬಾರದು ಎಂಬುದನ್ನು. ಸಂಜೆಯ ಸಮಯವನ್ನು ಶಾಸ್ತ್ರಗಳಲ್ಲಿ ಗೋಧೂಳಿ ವೇಳೆ ಎಂದು ಕರೆಯುತ್ತಾರೆ. ಇದು ಹಗಲಿನ ಬೆಳಕಿನ ಕೊನೆಯ ಅಂಕಣ ಮತ್ತು ರಾತ್ರಿಯ ಅಂಧಕಾರದ ಮೊದಲ ಕಿರಣ. ಈ ಸಮಯದಲ್ಲಿ ದೇವತೆಗಳು ಭೂಮಿಯತ್ತ ಇಳಿದು ಬಂದು ಧರ್ಮವನ್ನು ಪೋಷಿಸುತ್ತಾರೆ ಎಂಬ ನಂಬಿಕೆ ಇದೆ. LakshmiDevi ಶುದ್ಧತೆ, ಸೌಂದರ್ಯ ಮತ್ತು ಶಾಂತಿ ಇಷ್ಟಪಡುವ ದೇವತೆ. ಆದ್ದರಿಂದ ಸಂಜೆಯ ಸಮಯದಲ್ಲಿ ಮನೆಯನ್ನು ಶುದ್ಧವಾಗಿ ಇಟ್ಟು ಮನಸ್ಸನ್ನು ಶಾಂತವಾಗಿರಿಸುವುದು ಬಹಳ ಮುಖ್ಯ. ಈ ಒಂದು ಸಮಯದಲ್ಲಿ ಮಾಡುವ ತಪ್ಪುಗಳು ಮನೆಯಿಂದ ಸಮೃದ್ಧಿಯನ್ನು ಕಿತ್ತುಕೊಳ್ಳುತ್ತವೆ. ತಪ್ಪು 1: ಸಂಜೆಯ ನಂತರ ನೆಲವೊರೆಸುವುದು. ಸಂಜೆಯ ನಂತರ ನೆಲ ಒರೆಸುವುದು ಅಥವಾ ಕಸ ತೆಗೆದು ಹಾಕುವುದು ಅತ್ಯಂತ ಅಪಶಕುನವೆಂದು ಪುರಾಣಗಳು ಹೇಳುತ್ತವೆ. ಲಕ್ಷ್ಮೀ ದೇವಿಯು ಬೆಳಕಿನ ಶಕ್ತಿಯ ಪ್ರತೀಕ. ಸಂಜೆಯ ನಂತರ ಮನೆ ನೆಲವನ್ನು ಒರೆಸುವುದು ಆ ಶಕ್ತಿಯನ್ನು ಹೊರಗೆ ತಳ್ಳುವಂತೆ ಆಗುತ್ತದೆ. ಹಳೆಯವರು ಹೇಳುತ್ತಿದ್ದರು, ಸಂಜೆಯ ಹೊತ್ತಿಗೆ ನೆಲ ಒರೆಸಿದರೆ ಲಕ್ಷ್ಮೀ ಹೊರಗೆ ಹೋಗುತ್ತಾಳೆ. ಆದ್ದರಿಂದ ಸಂಜೆಯಾಗುವುದಕ್ಕಿಂತ ಮೊದಲು ಮನೆಯನ್ನು ಶುದ್ಧವಾಗಿ ಇಟ್ಟು ಆ ನಂತರ ನೆಲಕ್ಕೆ ಕೈ ಹಾಕಬಾರದು. ತಪ್ಪು 2: ಕೂದಲು ತೊಳೆಯುವುದು ಅಥವಾ ಸ್ನಾನ ಮಾಡುವುದು. ಸಂಜೆಯ ಹೊತ್ತಿನಲ್ಲಿ ಕೂದಲು ತೊಳೆಯುವುದು ಅಥವಾ ಸ್ನಾನ ಮಾಡುವುದು LakshmiDevi ಶಕ್ತಿಗೆ ಧಕ್ಕೆ ಉಂಟು ಮಾಡುತ್ತದೆ. ಈ ಸಮಯದಲ್ಲಿ ದೇಹದ ಪ್ರಾಣಶಕ್ತಿ ನಿಶ್ಚಲವಾಗಿರುತ್ತದೆ. ನೀರಿನ ಸ್ಪರ್ಶದಿಂದ ಆ ಶಕ್ತಿ ಕ್ಷೀಣವಾಗುತ್ತದೆ ಎಂದು ಆಗಿನ ಋಷಿಗಳು ಗಮನಿಸಿದ್ದರು. LakshmiDevi ಶಾಂತ ಶಕ್ತಿಯ ರೂಪಳಾಗಿರುವುದರಿಂದ ಆಕೆಯ ಆಗಮನದ ಹೊತ್ತಿನಲ್ಲಿ ಈ ರೀತಿಯ ದೇಹ ಶುದ್ಧತೆ ಕಾರ್ಯ ಬೇಡವೆಂದು ಶಾಸ್ತ್ರಗಳು ಎಚ್ಚರಿಸುತ್ತವೆ. ತಪ್ಪು 3: ಜಗಳ ಅಥವಾ ನಕಾರಾತ್ಮಕ ಮಾತುಗಳು. ಸಂಜೆಯ ವೇಳೆಯಲ್ಲಿ ಮನೆ ಶಾಂತವಾಗಿರಬೇಕು. ಈ ಹೊತ್ತಿನಲ್ಲಿ ನಡೆಯುವ ಜಗಳ, ಕೂಗಾಟ ಅಥವಾ ದೂರಾಟ ಮನೆಯಲ್ಲಿ ನಕಾರಾತ್ಮಕ ಕಂಪನವನ್ನು ಸೃಷ್ಟಿಸುತ್ತವೆ. LakshmiDevi ಶಾಂತಿಯ ನಿವಾಸಿ. ಆಕೆಗೆ ಗದ್ದಲ, ಕೋಪ ಅಥವಾ ಅಸಹನೆ ಇಷ್ಟವಿಲ್ಲ. ಈ ಸಮಯದಲ್ಲಿ ಸುಂದರವಾದ ಮಾತು, ಕೃತಜ್ಞತೆ ಮತ್ತು ಪ್ರಾರ್ಥನೆಗಳ ಶಬ್ದ ಮಾತ್ರ ಕೇಳಿಸಬೇಕು. ತಪ್ಪು 4: ಅಡುಗೆ ಮನೆ ಅಶುದ್ಧವಾಗಿರೋದು ಅಥವಾ ದೀಪ ಹಚ್ಚದಿರುವುದು. ಅಡುಗೆ ಮನೆ ಎಂದರೆ ಕೇವಲ ಊಟದ ಸ್ಥಳವಲ್ಲ, ಅದು ದೇವತೆಗಳ ನಿವಾಸ.
ಅಲ್ಲಿ ಅಗ್ನಿ ದೇವರು ವಾಸಿಸುತ್ತಾರೆ ಮತ್ತು ಅಲ್ಲಿ ಲಕ್ಷ್ಮೀ ದೇವಿಯು ಸಹ ನೆಲೆಸಿರುತ್ತಾಳೆ. ಸಂಜೆಯ ಸಮಯದಲ್ಲಿ ಅಡುಗೆ ಮನೆ ಕತ್ತಲಾಗಿ ಇದ್ದರೆ ಅದು ಅಲಕ್ಷ್ಮಿಯ ಆಹ್ವಾನವಾಗಿದೆ. ಆದ್ದರಿಂದ ಈ ಸಮಯದಲ್ಲಿ ಅಡುಗೆ ಮನೆ ಶುದ್ಧವಾಗಿ ಇಟ್ಟು ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಬೇಕು. ಬೆಳಕು ಕಾಣದ ಮನೆಗೆ ಧನಶಕ್ತಿ ಪ್ರವೇಶಿಸುವುದಿಲ್ಲ ಎಂಬುದು ಶಾಶ್ವತವಾದ ಸತ್ಯ. ತಪ್ಪು 5. ಆ ಸಮಯದಲ್ಲಿ ಕುಳಿತು ದುಃಖ ಅಥವಾ ದೂರಾಟ. ಅನೇಕರು ಸಂಜೆಯ ಸಮಯದಲ್ಲಿ ತಮ್ಮ ದುಃಖಗಳ ಬಗ್ಗೆ ಮಾತನಾಡುತ್ತಾರೆ ಹಾಗೂ ತಮ್ಮ ಜೀವನದ ಬಗ್ಗೆ ದೂರಾಡುತ್ತಾರೆ. ಆದರೆ ಇದೇ ಸಮಯದಲ್ಲೇ ಮನಸ್ಸು ಅತ್ಯಂತ ಸ್ಪಂದನಾಶೀಲವಾಗಿರುತ್ತದೆ. ದುಃಖದ ಮಾತುಗಳು ಆ ಕಂಪನವನ್ನು ಕುಗ್ಗಿಸುತ್ತವೆ. ಅದರ ಬದಲು ಕೃತಜ್ಞತೆ ವ್ಯಕ್ತಪಡಿಸಿ ಪ್ರಾರ್ಥನೆ ಮಾಡಿ ಅಥವಾ ಲಕ್ಷ್ಮೀ ದೇವಿಯ ಹೆಸರು ಜಪಿಸಿದರೆ ಆ ಶಕ್ತಿ ಹೆಚ್ಚಾಗುತ್ತದೆ. ಸಂಜೆಯ ಸಮಯವನ್ನು ಪವಿತ್ರ ಧ್ಯಾನ ಕ್ಷಣವನ್ನಾಗಿ ಮಾಡಿಕೊಳ್ಳಿ. ಈ ಸಮಯದಲ್ಲಿ ಒಂದು ಸರಳ ಕ್ರಮವನ್ನು ಪಾಲಿಸಬಹುದು. ಮನೆಯಲ್ಲಿ ದೀಪ ಹಚ್ಚಿ ಮನಸ್ಸನ್ನು ಶಾಂತಗೊಳಿಸಿ ಮತ್ತು ಲಕ್ಷ್ಮೀ ದೇವಿಗೆ ಧನ್ಯವಾದ ಸಲ್ಲಿಸಿ. ನಂತರ ಈ ಮಂತ್ರವನ್ನು 11 ಬಾರಿ ನಿಧಾನವಾಗಿ ಜಪಿಸಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮ್ಯೈ ನಮಃ. ಈ ಮಂತ್ರದ ನಾದ ಮನೆಯನ್ನು ಶಾಂತಗೊಳಿಸಿ ಧನಶಕ್ತಿಯನ್ನು ಆಕರ್ಷಿಸುತ್ತದೆ. ಪ್ರತಿದಿನ ಸಂಜೆಯ ವೇಳೆಯಲ್ಲಿ ಈ ಮಂತ್ರವನ್ನು ಜಪಿಸುವ ಅಭ್ಯಾಸ ಮಾಡಿಕೊಂಡರೆ ಬಡತನ, ಅಶಾಂತಿ, ಕಳವಳ ಎಲ್ಲವೂ ದೂರವಾಗುತ್ತದೆ. ಸಂಜೆಯ ವೇಳೆ ಈ 5 ತಪ್ಪುಗಳನ್ನು ತೊರೆದು ಬಿಟ್ಟರೆ ನಿಮ್ಮ ಮನೆಯಲ್ಲಿ ಶಾಂತಿ, ಆರೋಗ್ಯ ಮತ್ತು ಸಂಪತ್ತು ಶಾಶ್ವತವಾಗಿ ನೆಲೆಸುತ್ತವೆ. LakshmiDevi ಶುದ್ಧತೆ ಮತ್ತು ಶಾಂತಿಯ ರೂಪಳಾಗಿರುವುದರಿಂದ ಆ ಎರಡು ಗುಣಗಳೇ ಆಕೆಯನ್ನು ಮನೆಗೆ ಸೆಳೆಯುತ್ತವೆ. ನೆನಪಿರಲಿ, ಶುದ್ಧತೆ ಮತ್ತು ಶಾಂತಿ ಲಕ್ಷ್ಮಿಯ ಮಂತ್ರಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಓಂ ಹ್ರೀಂ ಶ್ರೀಂ ಲಕ್ಷ್ಮೇ ನಮಃ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.